ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. I am so sorry echo ಬರ್ತಾಯಿದ್ರೆ. ಇನ್ನು ಮನೆ ಎಲ್ಲ ಕ್ಲೀನ್ ಆಗಿದೆ, ಅದ್ರ ಜಾಗಕ್ಕೆ ಇನ್ನೂ ಸೆಟಪ್ ಆಗಿಲ್ಲ. ಸೊ ನಿನ್ನೆ ಮೊನ್ನೆ 2 ದಿವಸನೂ ಫುಲ್ಲು ನಾನು ಬ್ಯುಸಿಯಾಗಿದ್ದೆ, ಯಾವುದೇ ರೀತಿ ವ್ಲಾಗ್ಸ್ನ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಈಗ ನಿನ್ನೆ ವ್ಲಾಗ್ ನೋಡಿದ್ರಲ್ಲ, ಸೊ ನಾವು ಕಾಂಚೀಪುರಮಲ್ಲಿ ಏನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಅಂತ. ಸೊ ಅಲ್ಲಿಂದ ಬಂದಮೇಲೆ 2 ಡೇಸ್ ಕಂಪ್ಲೀಟ್ ನನ್ನ ವರ್ಕ್ ಮೇಲೆ, ಸಿವಿಲ್ ವರ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದೆ. ಜೊತೆಗೆ 2 ವಾಸ್ತು ಕನ್ಸಲ್ಟೇಷನ್ಸ್ ಇತ್ತು, ಅಲ್ಲೋಗಿ ಬರ್ತಿದ್ದೆ. ಜೊತೆಗೆ ಸ್ಯಾರೀಸು ಎಲ್ಲ ಫುಲ್ ಬುಕ್ ಆಗಿಬಿಟ್ಟಿದೆ. ನಿಮಗೆ ಸ್ಯಾರಿ ಕಲೆಕ್ಷನ್ಸೇ ತೋರಿಸಿರ್ಲಿಲ್ಲ. ಸರಿ, ಓಕೆ, ಇವತ್ತು ಈಗಲೇ ಜಸ್ಟ್ ಸರ್ಜಾಪುರ್ ಸೈಟಿಂದ ಮನೆಗೆ ಬಂದೆ. ಆ್ಯಂಡ್ ನಾಳೆ ಮಮ್ಮಿ ಮನೆಗೆ ಹೋಗಬೇಕು, ಊರಿಗೆ ಹೋಗಬೇಕು. ಹಾಗಾಗಿ ನಿಮಗೆಲ್ಲ ಕಲೆಕ್ಷನ್ಸ್ನ ತೋರಿಸ್ಬಿಡೋಣ ಫಸ್ಟು, ಯಾವ್ಯಾವ ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ ಅಂದ್ಬಿಟ್ಟು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮೊದಲನೇ ಬಾರಿಗೆ ಯಾರಾದರೂ ನನ್ನ ಈ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲ ವ್ಲಾಗ್ಸ್ನ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್, ಶೇರ್, ಕಾಮೆಂಟ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ಇರುವಂಥ ಸ್ಯಾರೀಸ್ನೆಲ್ಲ ತೋರಿಸ್ತೀನಿ. ಫಸ್ಟು ನಾನು ಲಾಸ್ಟ್ 1.5 ಮಂತ್ ಮುಂಚೆನೇ ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡಿಸ್ಬೇಕು ಅಂದ್ಕೊಂಡಿದ್ದೆ. ಹಾಗಾಗಿ ಒಂದು ಸ್ಯಾರಿ ಬೇಕಿತ್ತಲ್ಲ ಬ್ಯಾಕಲ್ಲಿ, ಇವಾಗ ಏನು ಟ್ರೆಂಡ್ ಆಗ್ತಾ ಇದೆ, ಅವಾಗ ನಾನು ಒಂದು ಸ್ಯಾರಿ ನೋಡಿದ್ದೆ. ಯಾರು ಉಟ್ಕೊಂಡಿದ್ರು ಅಂದರೆ ನನ್ನ ಫ್ರೆಂಡ್ ಒಬ್ರು ಇದ್ದಾರೆ ಉದಯ ಮ್ಯೂಸಿಕಲ್ಲಿ, ಅವ್ರ ಆ್ಯಂಕರ್. ಸೊ ನಾವು ಆ್ಯಂಕರಿಂಗ್ ಶುರು ಮಾಡಿದಾಗೆಲ್ಲ ಜೊತೇಲಿ ಮಾಡಿದ್ದು. ಇವಾಗ ಅವರೆಲ್ಲ ಅಲ್ಲಿದ್ದಾರೆ, ನಾನು ಇನ್ನೂ ಇಲ್ಲೇ ಇದ್ದೀನಿ, ನೋ ಪ್ರಾಬ್ಲಮ್. ಸೊ ಅವರು ಒಂದು ಸ್ಯಾರಿ ಹಾಕಿದ್ರು, ನಂಗೆ ನೋಡಿ ತುಂಬ ಇಷ್ಟ ಆಯಿತು, which is rust orange ಜೊತೆಗೆ ಮೆರೂನ್ ಕಲರ್ ಕಾಂಬಿನೇಷನ್. ಸೊ ನಾನು ಅದೇ ಥರದ್ದು ನೋಡೋವಾಗ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒಂದು ರೀಲ್ ಬಂತು. ಆವಾಗ ಹೋಗಿ ನೋಡಿದಾಗ ಈ ಒಂದು ಪೇಜ್ ALKR ಏನದು ಶ್ರೀಕಾಂತ್ ಶಾ, ಇಲ್ಲಿ ನಾನು ಯಾವತ್ತೂ ಪರ್ಚೇಸ್ ಮಾಡಿಲ್ಲ. ನೋಡಿದೆ, ನಂಗೆ ತುಂಬ ಇಷ್ಟ ಆಯಿತು ಸ್ಯಾರಿ. ಸರಿ ಆಯಿತು ನೋಡ್ಬಿಡೋಣ ಅಂದ್ಬಿಟ್ಟು ಆರ್ಡರ್ ಮಾಡಿದೆ. ಸೊ ಆರ್ಡರ್ ಮಾಡಿದ್ದು ನೆಕ್ಸ್ಟ್ ಡೇನೇ ನಂಗೆ ಪಾರ್ಸೆಲ್ ಸಿಕ್ತು. ಎಷ್ಟು ಬೇಗ ಪಾರ್ಸೆಲ್ ಸಿಕ್ತು ನೋಡಿ, ಇದೆ ಈ ಥರನೇ ಕಳಿಸ್ಕೊಟ್ಟಿದ್ರು. ಸೊ ಇಲ್ಲ, ಈ ಥರ ಅಲ್ಲ, ಬಾಕ್ಸ್ ಚೆನ್ನಾಗಿ ಪ್ಯಾಕ್ ಮಾಡಿ ಈ ಒಂದು ಸ್ಯಾರಿನ ಕಳಿಸ್ಕೊಟ್ಟಿದ್ರು. ಸೊ ಆ ಬಾಕ್ಸ್ ಒಳಗಡೆ ಬ್ಯಾಗ್ ಇತ್ತು, ನಾನು ಬ್ಯಾಗ್ ಹಾಕಿಟ್ಟೆ. ಫಸ್ಟ್ ಸ್ಯಾರಿ ಇದು, ಎಷ್ಟೈತೆ ಫಸ್ಟ್ ಸ್ಯಾರಿ ಇದು. ಸೊ ಓಪನ್ ಮಾಡೋಣ ಹೇಗಿದೆ ಅಂತ. ಟಾನ್ ಟಡಾನ್. ಈ ಒಂದು ಸ್ಯಾರಿನ ನಾನು ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಂಡಿದ್ದು, ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡ್ಸೋಣ ಅಂತ. ಬಟ್ ಆದರೆ ಸತ್ಯನಾರಾಯಣ ನಮ್ಮ ಮಮ್ಮಿ ಏನು ಹೇಳಿದ್ರು ಅಂದರೆ, ಇವಾಗ ಮಾಡಿಸಿದ್ರೆ ನೆಕ್ಸ್ಟ್ ಮಂತೆಲ್ಲ ನಾನ್ ವೆಜ್ ತಿನ್ನೋಕ್ಕಾಗಲ್ಲ, ಅದಾದಮೇಲೆ ಶ್ರಾವಣ ಶುರುವಾಗುತ್ತೆ, ಕಂಟಿನ್ಯೂಸ್ 3 ಮಂತ್ಸ್ ನಾನ್ ವೆಜ್ ತಿಂದಿರೋ ಥರ ಆಗ್ಬಿಡುತ್ತೆ, ಅಪ್ಪಿ ತಪ್ಪಿ ತಿಂದರೆ ನೀನು ವ್ರತ ಮಾಡಿರೋದೆಲ್ಲ ಹಾಳಾಗುತ್ತೆ, ಯೋಚನೆ ಮಾಡು, ಒಂದೇ ಸಲ ಶ್ರಾವಣದಲ್ಲಿ ಮಾಡಿಸ್ಕೊ ಅಂತ ಅಂದರು. ನನ್ನ ಮೇಲೆ ನಂಗೆ ನಂಬಿಕೆ ಇದೆ, ನನ್ನ ಗಂಡನ ಮೇಲೆ ನನಗೆ ನಂಬಿಕೆ ಇಲ್ಲ ನಾನ್ ವೆಜ್ ತಿನ್ನೋ ವಿಷಯದಲ್ಲಿ. ಹಾಗಾಗಿ ಸರಿ ಓಕೆ, ಸತ್ಯನಾರಾಯಣ ಸ್ವಾಮಿ ವ್ರತ ನಾನು ಶ್ರಾವಣದಲ್ಲೇ ಮಾಡ್ಸೋಣ ಅಂತ ಫಿಕ್ಸ್ ಆಗಿ ಈ ಸ್ಯಾರಿ ಹಾಗೇನೆ ಉಳ್ಕೊಂಬಿಡ್ತು. ಬಟ್ ಆದರೆ ಈಗ ಈ ಸ್ಯಾರಿ ತುಂಬಾ ಟ್ರೆಂಡಿಂಗ್. ಸೊ ಅವಾಗ ನಾನು ಪರ್ಚೇಸ್ ಮಾಡಿದಾಗ ಇದು ಬಂದು pure silk, Kanjeevaram silk sari.
ಇದ್ರ ಪ್ರೈಸ್ ಬಂದ್ಬಿಟ್ಟು 14,600 rupees plus shipping charges 100 rupees ತೊಗೊಂಡ್ರು. 14,700 rupees ಈ ಒಂದು ಬ್ಯೂಟಿಫುಲ್ ಸ್ಯಾರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವ್ರು ಹೇಳಿದ್ರು, ನನಗೆ ಡೌಟ್ ಇದೆ ಮೇಡಮ್, ಈ ಸ್ಯಾರಿ ಬುಕ್ ಆಗಿಬಿಟ್ಟಿದೆ ಅನ್ಸುತ್ತೆ, ನಾನು ಶಾಪ್ಗೆ ಹೋಗ್ಬಿಟ್ಟು ಕನ್ಫರ್ಮ್ ಮಾಡ್ತೀನಿ ಅಂತ. ನಾನು ದೇವ್ರ ಹತ್ರ ಮ್ಯಾನಿಫೆಸ್ಟ್ ಮಾಡ್ತಿದ್ದೆ, ದೇವ್ರೇ ದೇವ್ರೇ ದೇವ್ರೇ, ಆ ಸ್ಯಾರಿ ಇರಬೇಕು, ಸ್ಯಾರಿ ಇರಬೇಕು, ಸ್ಯಾರಿ ಇರಬೇಕು ಅಂದ್ಬಿಟ್ಟು. ಆ್ಯಂಡ್ ಹೋಗಿದ ತಕ್ಷಣ ಇಲ್ಲ ಮೇಡಮ್ ಸ್ಯಾರಿ ಇದೆ ಅಂತ ಹೇಳಿದ್ರು. ಫಸ್ಟ್ ಬುಕ್ ಮಾಡಿ ಅಂದ್ಬಿಟ್ಟು ಹಂಗೆ ಟ್ರಾನ್ಸ್ಫರ್ ಮಾಡಿದೆ. ವೇದಾಂತ್ ಒಂದೆರಡೇ ನಿಮಿಷ ಬಂದೆ, ಕರ್ಕೊಂಬ. ಸೊ ಕೇಳಿಬಿಟ್ಟು ನಾನು ಈ ಒಂದು ಸ್ಯಾರಿನ ಆರ್ಡ್ರ್ ಮಾಡ್ಕೊಂಡಿದ್ದು ನೆಕ್ಸ್ಟ್ ಡೇನೇ ಬಂದ್ಬಿಡ್ತು. ನನಗೆ ಫುಲ್ಲು ಖುಷಿಯಾಗೋಯ್ತು. ಸೊ ತುಂಬ ಚೆನ್ನಾಗಿದೆ. ನನ್ನ ಸ್ಯಾರಿ ಇನ್ನೂ ಓಪನ್ ಮಾಡಿಲ್ಲ. ಈ ಥರ ಬುಟ್ಟ, ದೊಡ್ಡ ದೊಡ್ಡ ಬುಟ್ಟ ಬಂದಿದೆ, ಬೆಂಟೆಕ್ಸ್ ಬಾರ್ಡರ್ ಬಂದಿದೆ. ಇಲ್ಲಿವರೆಗೂ ನನ್ನ ಹತ್ರ ಬೆಂಟೆಕ್ಸ್ ಬಾರ್ಡರ್ ಯಾವುದೂ ಇರಲಿಲ್ಲ. ಹಾಗಾಗಿ ಈ ಒಂದು ರಸ್ಟ್ ಕಲರ್ಗೆ ಈ ಥರ ಒಂದು ಬಾರ್ಡರ್ ಇರೋ ಅಂಥ ಸ್ಯಾರಿ, ಟಾನ್ ಕ್ಯಾಮ್ರಾಗೆ ಬರ್ತಿಲ್ಲ, ಓಕೆ. ಈ ಒಂದು ಸ್ಯಾರಿನ ಆರ್ಡರ್ ಮಾಡ್ಕೊಂಡಿದ್ದೆ. ಇದ್ರ ಕಾಸ್ಟ್ ಬಂದು 14,700 rupees. ಇಲ್ಲೇ ಇದೆ ಬಿಲ್. ಸೊ ಇದು ಒಂದು ಸ್ಯಾರಿ ಡೀಟೇಲ್ಸ್. ಓಕೆ, ಇದು ಸತ್ಯನಾರಾಯಣ ಸ್ವಾಮಿ ವ್ರತಕ್ಕೆ ಉಟ್ಕೊಳ್ಳೋಣ ಅಂತ ಆಸೆ ಆಗಿತ್ತು, ಆವಾಗ ತೊಗೊಂಡಿದ್ದು. 2 months back, almost 2 months ಆಗ್ತಾಯಿದೆ. ಅವಾಗಿನ್ನ ಇದು ಟ್ರೆಂಡೇ ಬಂದಿರಲಿಲ್ಲ. ನಾನು ತೊಗೊಂಡು ಆಗೋದ್ಮೇಲೆ ನೋಡಿ ಇವಾಗ ಹಾಕ್ಕೊಳ್ಳೋಣ ಅನ್ನೋ ಅಷ್ಟ್ರಲ್ಲಿ ಟ್ರೆಂಡಿಂಗ್. ಯಾರು ನೋಡಿದ್ರೆ ಇವಾಗ ಟ್ರೆಂಡಿಗೆ ನೋಡಿ ತೊಗೊಂಡಿದ್ದಾರೇನೋ ಅಂತ ಅನ್ಕೋತಾರೆ. ಇಲ್ಲ, ಟ್ರೆಂಡ್ ಆಗೋಕ್ಕೂ ಮುಂಚೆನೇ ಈ ಒಂದು ಸ್ಯಾರಿನ ನಾನು ತೊಗೊಂಡಿದ್ದೆ. ಸೊ ಇಲ್ಲಿ ಬಂದ್ಬಿಟ್ಟು ಮೀನಾ ಝರಿ ಬಂದಿದೆ, ಇಲ್ಲಿ ದೊಡ್ಡ ಝರಿ, Bentex border, pure silk sari ಅಂತೂ ಸಕ್ಕದಾಗಿದೆ. ಆ್ಯಂಡ್ ಸಿಲ್ಕ್ ಕೂಡ ತುಂಬ ಚೆನ್ನಾಗಿದೆ. ಸೊ ಇದು ನಾನು ಆನ್ಲೈನಲ್ಲಿ ತೊಗೊಂಡಿದ್ದೆ. ಆಮೇಲೆ ನಿಮ್ಮೆಲ್ಲರಿಗೂ ಗೊತ್ತು, ಸಾಯಿ ವೃದ್ಧಿ ಕಾಂಜೀವರಂ ಹತ್ರ ತಿರುವಳ್ಳೂರಲ್ಲಿ ಓಪನ್ ಆಯಿತು. ಸೊ ಅಲ್ಲಿಗೆ ಹೋಗೋವಾಗ ಲಾಸ್ಟ್ ಟೈಮ್ ನಾವು ಸ್ಯಾರಿ ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಾಗ ಅಲ್ಲಿ ಹೋಗಿ ಫ್ಯಾಕ್ಟ್ರೀಸಲ್ಲಿ ನೋಡ್ಕೊಂಬಂದಿದ್ವಿ. ಬಟ್ ಈ ಥರ ಕಲೆಕ್ಷನ್ಸ್ ನನಗೆ ಅಲ್ಲಿ ಸಿಕ್ಕಿರಲಿಲ್ಲ. ನಾವು ಏನು ಆರ್ಡ್ರ್ ಕೊಡ್ತೀವಲ್ಲ ಅದು ಅವ್ರು ನೇಯ್ದು ಕೊಡ್ತಾರೆ, ಈ ಥರ ರೆಡಿ ಕಲೆಕ್ಷನ್ಸ್ ಇಟ್ಕೊಂಡಿರಲ್ಲ. ಹಾಗಾಗಿ ಈ ಸಲ ನಾನು ರೂಪೇಶ್ ಕೇಳಿದೆ, ಕಾಂಜೀವರಂ ಕರ್ಕೊಂಡು ಹೋದಾಗ ನನಗೆ ಕೊಡಿಸು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ. ಓಕೆ ಅಂತ ಹೇಳಿ ಈ ಸಲ ಹೋಗಿ ಇಷ್ಟು ಶಾಪಿಂಗ್ನ ಮಾಡ್ಕೊಂಬಂದಿದ್ದೀವಿ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಮಾಡಿರುವಂಥ ಶಾಪಿಂಗು. ಇಷ್ಟು ಸ್ಯಾರಿ ಇದೆ ನೋಡಿ, ಇಷ್ಟು ದೊಡ್ಡ ಬ್ಯಾಗ್. ಓಕೆನಾ? ಸೊ ಇದರಲ್ಲಿ ಎಷ್ಟು ಸ್ಯಾರೀಸ್ ಇದೆ ಅಂದರೆ 1 ಸ್ಯಾರಿ, 2 ಸ್ಯಾರಿ, 3 ಸ್ಯಾರಿ, ಇನ್ನೊಂದು ಇಲ್ಲಿ 4 ಸ್ಯಾರಿ. ಇಷ್ಟು ಸ್ಯಾರಿನ ತಗೊಂಡು ಬಂದಿದ್ದು ಎಲ್ಲಿ? ಕಾಂಜೀವರಮಲ್ಲಿ. ಈ 4 ಸ್ಯಾರಿ ಯಾರ್ಯಾರಿಗೆ ಅಂತ ತೋರಿಸ್ತೀನಿ. ಸೊ ಬನ್ನಿ, ಇನ್ನೂ ತಡ ಮಾಡೋದು ಬೇಡ, ನೋಡೋಣ. ಇದ್ರಲ್ಲಿ ಫಸ್ಟ್ ಸ್ಯಾರಿ ಯಾವುದಪ್ಪ? ಎಲ್ಲದಕ್ಕೂ ಸೇಮ್ ಬಾಕ್ಸಿಂಗ್ ಚೆನ್ನಾಗಿದೆ.
ಅಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದಿದ ತಕ್ಷಣ ವರಮಹಾಲಕ್ಷ್ಮಿ ಹಬ್ಬದ ಸೀರೆನೇ ಬಂದ್ಬಿಡ್ತು ನೋಡಿ. ಸೊ ಇದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತಗೊಂಡಿರೋದು. ಆ್ಯಕ್ಚುಲಿ ನೀವು ಈ ಥರ ಝರಿ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ನಾನು ಇಷ್ಟು ಜನ ವ್ಲಾಗರ್ಸಲ್ಲಿ ಸ್ಯಾರೀಸಲ್ಲಿ ನೋಡಿರೋ ಪ್ರಕಾರ ಈ ಥರ ಡ್ಯುಯಲ್ ಟೋನ್ ಝರಿ ನೋಡ್ಬೋದು ನೀವು. ಡ್ಯುಯಲ್ ಟೋನ್ ಝರಿ ಅಂದರೆ 3 in 1 zari, gold zari, copper zari, silver zari ಎಲ್ಲ ಮಿಕ್ಸ್ ಆಗಿದೆ ಈ ಒಂದು ಝರಿಯಲ್ಲಿ. ಸೊ ಈ ಒಂದು ಸ್ಯಾರಿನ ನಾನು ವರಮಹಾಲಕ್ಷ್ಮಿ ದೇವ್ರಿಗೆ ಉಡ್ಸೋಕ್ಕೆ ತಂದಿರುವಂಥ ಸ್ಯಾರಿ. ನಾನು ಇದು ನನ್ನ ಮೇಲೆ ಹಾಕ್ಕೊಂಡು ಇಲ್ಲ, ತೋರಿಸೂ ಇಲ್ಲ. ಹಾಗಾಗಿ ಆ್ಯಂಡ್ ತುಂಬ ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಆಗಿರುವಂಥದ್ದು. ಮೇಲೆಗಡೆ ಈ ಥರ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗಡೆ ಈ ಥರ ದೊಡ್ಡ ಬಾರ್ಡರ್ ಬರುತ್ತೆ. ಈ ಥರ ಕಾಣಿಸ್ತಿದ್ಯಾ? ಈ ಥರ ಸ್ಯಾರಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸಿಲ್ಕು ಕೂಡ ಸಕ್ಕಾಗಿದೆ. ನೀವು ಶೈನಿಂಗ್ ನೋಡ್ಬೋದು ಇವಾಗಲೇ ಹೆಂಗಿದೆ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ. ಇದು ದೇವ್ರಿಗೆ ತಂದಿರೋದು. ದೇವ್ರಿಗೆ ಉಡ್ಸಿದ್ದಾದಮೇಲೆ ನಾನು ಹಾಕ್ಕೊಂಡು ನನ್ನ ಮೇಲೆ ಹಾಕ್ಕೊಳ್ತೀನಲ್ಲ, ಅವಾಗ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ನನಗೆ ಈ ಕ್ಯಾಮ್ರಾಗಿಂತ ಡೈರೆಕ್ಟಾಗಿ ನೋಡೋಕ್ಕೆ ಸಕ್ಕತ್ತಾಗಿದೆ. ಈ ಥರ ಕಾಂಬಿನೇಷನ್ಸು ತುಂಬ ರೇರ್. ಸೊ ಹಾಗಾಗಿ ಇದು ನನ್ನ ವಾರ್ಡ್ರೋಬಲ್ಲಿ ಇರಲಿ ಅಂದ್ಬಿಟ್ಟು ತೊಗೊಂಡೆ. ನನಗೆ ಇನ್ನೂ ನೆನಪಿದೆ ಫ್ರೆಂಡ್ಸ್, ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಫಸ್ಟ್ ಟೈಮ್ ನಾನು ಮದುವೆ ಆಗಿ ಬಂದಮೇಲೆ ನಮ್ಮ ಮಮ್ಮಿ ಮನೇಲಿರೋವಾಗ ಒಬ್ವಿಯಸ್ಲಿ ಕಟ್ತಾ ಇದ್ವಿ, ಬಟ್ ನಮ್ಮ ಅತ್ತೆ ಮನೆ ಕಡೆಯಿಂದ ವರಮಹಾಲಕ್ಷ್ಮಿ ಅನ್ನೋದು ಬಂದಿಲ್ಲ. ಸೊ ನಾನೇ ಫಸ್ಟ್ ಬಂದಿದ್ದು. ಫಸ್ಟ್ ಸ್ಯಾರಿ ತುಂಬಾ ಕಮ್ಮಿ, 900 800 ರುಪೀಸ್ ಸ್ಯಾರಿ ಕಟ್ಟಿದ್ದೆ. ಅವಾಗ ನಾನಿನ್ನ ಇಂಜಿನಿಯರಿಂಗ್ ಓದ್ತಾ ಇದ್ದೆ. ನಮ್ಮ ರೂಪೇಶು ಅಷ್ಟರದ್ದು ತಕ್ಕೊಟ್ಟಿದ್ರು. ಅದಾದಮೇಲೆ ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿ ಜಾಬಿಗೆ ಜಾಯ್ನ್ ಆದಮೇಲೆ first silk sari, that is 3000 rupees Sudarshan ಸಿಲ್ಕಲ್ಲಿ ತೊಗೊಂಡಿದ್ದೆ. ಅದಾದಮೇಲೆ 10,000ಗೆ ಬಂದೆ, 20,000ಗೆ ಬಂದೆ, 25,000ಗೆ ಬಂದೆ. ದೇವರು ಇದೇ ರೀತಿ ನನ್ನ ಕಾಪಾಡ್ಕೊಂಡು ಬರ್ತಾ ಇರಲಿ, ನಿಮ್ಮೆಲ್ಲರಿಗೂ ಕಾಪಾಡಲಿ. ಸೊ ಆ ಥರ ಬಂದು ಫೈನಲಿ ನೋಡಿ ಈ ಸಲ ಇಷ್ಟು 7 ವರ್ಷ ಆಗ್ತಾಯಿದೆ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಿ. ಸೊ ಇದು 7ನೇ ವರ್ಷಕ್ಕೆ ಈ ಥರ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿನ ದೇವ್ರಿಗೋಸ್ಕರ ತೊಗೊಂಡಿದ್ದೀನಿ. ಓಕೆ, ಹೆಂಗಿದೆ ಅಂತ ನೋಡಿ, ನಿಮ್ಗೆ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಒಳಗಡೆ ತೋರಿಸ್ತೀನಿ ಎಷ್ಟು ಸಕ್ಕದಾಗಿದೆ ಅಂದರೆ ಸ್ಯಾರಿ. ಲಿಟ್ರಲಿ ನೀವೆಲ್ಲ ಈ ಥರ ಪಲ್ಲು ಬರುತ್ತೆ. ಓಕೆ, ತುಂಬ ಚೆನ್ನಾಗಿದೆ. ಅಂದರೆ ಕಾಂಟ್ರಾಸ್ಟ್ ಚೆನ್ನಾಗಿದೆ, ಈ ಥರ ಕಾಂಬಿನೇಷನ್ ಕಾಂಟ್ರಾಸ್ಟ್. ಓಕೆ, ಇದು ದೇವ್ರ ಸ್ಯಾರಿ. ಸೊ ಇದ್ರ ಪ್ರೈಸ್ ಬಂದು 19,000. ಇದು ಸ್ವಲ್ಪ ಬಾರ್ಗೇನ್ ಮಾಡಿ ತೊಗೊಂಡಿದ್ದಕ್ಕೆ 19,000. ಅಕಸ್ಮಾತ್ ಆನ್ಲೈನಲ್ಲಿ ಆಗಿದ್ರೆ ಅವ್ರು ಕಮ್ಮಿ ಮಾಡ್ಕೊಳ್ಳಲ್ಲ, 22,000 ಏನೋ ಚಾರ್ಜ್ ಮಾಡ್ತಾರೆ. ಇದು 19,000 ರುಪೀಸ್. ಸಕ್ಕದಾಗಿದೆ ಈ ಒಂದು ಸ್ಯಾರಿ, ದೇವ್ರಿಗೋಸ್ಕರ ತಂದಿದ್ದು. ಆ್ಯಂಡ್ ನೆಕ್ಸ್ಟು ಚಾರ್ಜಿಂಗ್ ಖಾಲಿ ಆಗ್ತಾಯಿದೆ ಫ್ರೆಂಡ್ಸ್, ಬೇಗ ಬೇಗ ಪಟ ಪಟ ಅಂತ ತೋರಿಸ್ಬೇಕು. ಟಂಟಡಾನ್. ಆಮೇಲೆ ನನಗೆ ಲೈಫಲ್ಲಿ ಈ ಸೆಲೆಬ್ರಿಟೀಸ್ನೆಲ್ಲ ನೋಡಿದಾಗ ನನಗೆ ಒಂದು ಆಸೆ ಇತ್ತು, ಏನಪ್ಪ ಅಂತ ಅಂದರೆ ಪ್ಯೂರ್ ಗೋಲ್ಡ್ ಝರಿ ಒಂದು ಸ್ಯಾರಿ ನನ್ನ ಕಬೋರ್ಡಲ್ಲಿ ಇರಬೇಕು ದೇವರೇ ಅಂತ ನಾನು ಇಷ್ಟಪಟ್ಟಿದ್ದೆ. ಈ ಥರ ಪ್ಯೂರ್ ಗೋಲ್ಡ್ ಝರಿ ಸ್ಯಾರಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಟ್ಕೊಳ್ಳೋಕ್ಕೆ ನನ್ನ ಗಂಡ ನನಗಾಗಿ ಕೊಡಿಸಿರೋ ಅಂಥ ಸ್ಯಾರಿ. ಸಕ್ಕದಾಗಿದೆ. ನನ್ನ ಕ್ಯಾಮ್ರಲ್ಲಿ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಡೈರೆಕ್ಟಾಗಿ ನೋಡೋಕ್ಕಂತೂ ವಾವ್ ಥರ ಇದೆ. ಸೊ ಇದು ಪಿಂಕ್ ಕಾಂಬಿನೇಷನಲ್ಲಿ ಬಂದಿರೋದು. ಸ್ಯಾರಿ ಪೂರ್ತಿ ಈ ಥರ ವರ್ಟಿಕಲ್ ಝರಿ ಬಂದಿದೆ. ಸಾರಿ, ಈ ಥರ ವರ್ಟಿಕಲ್ ಝರಿ ಕಾಣಿಸ್ತಾ ಇದೆಯಾ? Full shining shining. So ಈ ಒಂದು ಸ್ಯಾರಿ ಲಾಂಗ್ ಬಾರ್ಡರ್ ಇದೆ, ಮುಂದೆಗಡೆಗೆ ಈ ಥರ ಶಾರ್ಟ್ ಬಾರ್ಡರ್ ಇದೆ. ಫುಲ್ಲು ಝರಿ, ಅದೇ ಗೋಲ್ಡ್ ಝರಿ ಅಂತಾರಲ್ಲ, ಸೊ ಆ ಥರ ಒಂದು ಸ್ಯಾರಿ ನನ್ನ ವಾರ್ಡ್ರೂಬಲ್ಲಿ ಇರಬೇಕು ಅಂತ ನನಗೆ ಆಸೆ ಇತ್ತು. ಹಾಗಾಗಿ ಈ ಒಂದು ಸ್ಯಾರಿನ, ಸ್ಯಾರಿ ಪ್ರೈಸ್ ಬಂದು ಆ್ಯಕ್ಚುಲಿ ನೀವು ಹೊರಗಡೆ ಇಲ್ಲೇ ಬೆಂಗಳೂರಲ್ಲಿ ನಾನು ಎಷ್ಟೊಂದು ಶಾಪ್ಸ್ ನೋಡಿದ್ದೀನಿ, ಅಲ್ಲೆಲ್ಲ ಈ ಥರ ಸ್ಯಾರಿ ತೊಗೊಳ್ತೀರ ಅಂದರೆ ಮಿನಿಮಮ್ ಒಂದು 30-35 thousand rupees ಹೇಳ್ತಾರೆ. ಈ ಸ್ಯಾರಿ ಬಂದ್ಬಿಟ್ಟು ಅಲ್ಲಿ 22,600 ರುಪೀಸ್ ಬಿತ್ತು. ಸೊ ಬಾರ್ಗೇನ್ ಮಾಡಿ ಮಾಡಿ 400 ಕಮ್ಮಿ ಮಾಡಿಸ್ದೆ. ಅವ್ರು ಕಮ್ಮಿನೇ ಮಾಡೋದಿಲ್ಲ ಅಂತ ಹೇಳ್ತಾಯಿದ್ರು. 23,000 ರುಪೀಸ್ ಅಂತ ಹೇಳಿದ್ರು. ನಾನು ಕಮ್ಮಿ ಮಾಡಿ 500 ಕಮ್ಮಿ ಕೇಳಿದೆ, ಅವ್ರು ಕೊಟ್ಟಿಲ್ಲ. ಯಾಕಂದರೆ ಕಾಂಜೀವರಮಲ್ಲಿ ಪ್ಯೂರ್ ಸಿಗುತ್ತೆ, ಪ್ಲಸ್ ಸ್ವಲ್ಪ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಸೊ ಇದು ಸ್ಯಾರಿ ನನಗೆ ಸಿಕ್ಕಿದ್ದು 22,600 ರುಪೀಸ್ಗೆ. ಆ ಸ್ಯಾರಿ ಬಂದು 19,000 ರುಪೀಸ್ ಏನೋ ಆಯಿತು. ಸೊ ಇಷ್ಟು ಈ ಒಂದು ಸ್ಯಾರಿ ಡೀಟೇಲ್ಸ್. ಓಕೆ, ಇದು ಚೆನ್ನಾಗಿದೆಯಾ? ಕಟ್ಕೊಂಡ್ರೆ ಸೂಪರಾಗಿರುತ್ತೆ. ಫುಲ್ಲು ಎಲ್ಲ ಮದುವೆಗಳಿಗೆ ಹಾಕ್ಕೊಳ್ತಾ ಇರ್ತಾರಲ್ಲ ಸೆಲೆಬ್ರಿಟೀಸ್, ಆ ಥರ sari. And I'm so blessed. ಕಷ್ಟಪಟ್ಟು ಸಂಪಾದನೆ ಮಾಡಿ ನಮ್ಗೆ ಇಷ್ಟ ಆಗಿರೋದನ್ನು ತೊಗೊಂಡು ಲೈಫ್ನ ಎಂಜಾಯ್ ಮಾಡ್ತೇನೆ. ನೀವು ಅಷ್ಟೇ ಕಷ್ಟಪಟ್ಟು ಸಂಪಾದನೆ ಮಾಡಿ ತಗೊಳ್ಳಿ, ಎಂಜಾಯ್ ಮಾಡಿ ಅಷ್ಟೇ. ಆಮೇಲೆ ಹಂಗನ್ಬಿಟ್ಟು ಸೌಂದರ್ಯ ನೀವು ಖರ್ಚು ಮಾಡಿ ಅಂತ ಹೇಳ್ಕೊಡ್ತಾ ಇದ್ದೀನಿ ಅಂತಲ್ಲ, ಅವ್ವವ್ವ ಇಲ್ಲ, ವರ್ಷಕ್ಕೆ ಈ ಥರದ್ದು ಒಂದು ಸ್ಯಾರಿ ತೊಗೊಳ್ತೀವಿ ಅಷ್ಟೇ. ಅದು ರೂಪೇಶ್ ಪ್ರೀತಿಯಿಂದ ಕೊಡಿಸಿದ್ದು, ನಾನು ತೊಗೊಂಡಿದ್ದಲ್ಲ. ಸೊ ಆ್ಯಂಡ್ ನಮ್ಮ ಅತ್ತೆಗೆ ಸಾಫ್ಟ್ ಸಿಲ್ಕಲ್ಲಿ ತೊಗೊಂಡಿದ್ದು. ಸೊ ಸಾಫ್ಟ್ ಸಿಲ್ಕಲ್ಲಿ ತೊಗೊಂಡಿದ್ದು ಈ ಥರ ಸ್ಯಾರಿ. ಸೊ ಕೇಳ್ಬೋದು, ಇವ್ರದ್ದು ಜಸ್ಟ್ 4,000 ರುಪೀಸ್ ಏನೋ ಸ್ಯಾರಿ ಇದು. ಯಾಕೆ ಅಷ್ಟು ಕಮ್ಮಿ ನಿಮ್ಮ ಅತ್ತೆಗೆ ತಂದಿದ್ದೀರಾ ಅಂತ ಕಾಮೆಂಟ್ ಹಾಕ್ಬೇಡ ಗುರು, ಪ್ಲೀಸ್, ಯಾರೂ ಹಾಕ್ಬೇಡಿ. ನಮ್ಮ ಅತ್ತೆ ಆ ಥರದ್ದು ಸಿಲ್ಕ್ ಹೆವಿ ಆ ಥರದ್ದೆಲ್ಲ ಕಟ್ಟಲ್ಲ. ಅವ್ರು ತುಂಬ ಸಿಂಪಲ್ ಕ್ರೇಪ್, ಮೈಸೂರು ಕ್ರೇಪ್ ಬರುತ್ತಲ್ಲ, ಆ ಥರದ್ದು ಇಷ್ಟಪಡ್ತಾರೆ. ಬಟ್ ನಾನು ಸ್ವಲ್ಪ ಗ್ರ್ಯಾಂಡಾಗಿರಲಿ ಅಂದ್ಬಿಟ್ಟು ಈ ಥರ ಸ್ಯಾರಿ ತಂದೆ. ಅವ್ರಿಗೆ ವಿಡಿಯೋ ಕಾಲ್ ಮಾಡಿದ್ದೆ, ಅವ್ರಿಗೆ ಈ ಸ್ಯಾರಿ ಇಷ್ಟ ಆಯ್ತಂತೆ ಈ ಕಾಂಬಿನೇಷನ್. ಹಾಗಾಗಿ ಈ ಥರದ್ದು ಇರಲಿಲ್ಲ ಅಂದ್ಬಿಟ್ಟು pink with onion colour, so ಇದನ್ನು ತೊಗೊಂಬಂದಿದ್ದು 4,000 ರುಪೀಸ್ ಏನೋ ಆಯಿತು, ಚೆನ್ನಾಗಿದೆ. ಹಾಗಾಗಿ ಇದು ನಮ್ಮ ಅತ್ತೆಗೆ ತೊಗೊಂಬಂದಿದ್ವಿ, ನಾನು ರೂಪೇಶ್ ಇಬ್ಬರು ಹಾಕಿ ತಂದಿದ್ದು. ಸೊ ಅಷ್ಟೇ, ಇನ್ನೇನು ಇಲ್ಲ. ಆಮೇಲೆ ಅತ್ತೆಗೆ ಕಮ್ಮಿ ತಂದಿದ್ದೀರಾ ಇಲ್ವಾ ಅಂತ. ಆ್ಯಂಡ್ ನಮ್ಮ ಮಮ್ಮಿಗೆ ತಂದಿಲ್ಲ, ಯಾಕಂದರೆ ನಮ್ಮ ಮಮ್ಮಿಗೆ ಅಲ್ಲಿ ನಾನು ಕೇಳಿದಾಗ ಯಾವುದು ಇಷ್ಟ ಆಗಿಲ್ಲ ಅಂತ ಅವ್ರಿಗೆ ಅಮೌಂಟ್ ಕೊಡ್ತೀನಿ, ಯಾವ್ದು ಬೇಕೋ ಅವ್ರು ತೊಗೊಂಡ್ಲಿ. ಆ್ಯಂಡ್ ಸಿಂಧು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನಗೂ ಒಂದು ಸ್ಯಾರಿ ಬೇಕು ತಗೊಳ್ಳೆ ಅಂತ ಅಂದ್ಲು. ಹಾಗಾಗಿ ಅವಳು ವೀಡಿಯೋ ಕಾಲಲ್ಲಿ ಸೆಲೆಕ್ಟ್ ಮಾಡಿದ್ದು ಈ ಒಂದು ಬ್ಯೂಟಿಫುಲ್ ಸ್ಯಾರಿ. ಎಷ್ಟೊಂದು ಜನ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದಾಗ ಈ ಸ್ಯಾರಿ ಬಗ್ಗೆ ಕೇಳಿದ್ರಿ, ತುಂಬ ಚೆನ್ನಾಗಿದೆ ಸ್ಯಾರಿ. ಸೊ ಇದು ಅಷ್ಟೇ ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರಿ, ನೋಡ್ಬೋದು ಹೇಗಿದೆ ಝರಿ ಎಲ್ಲ ಅಂತ. ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಉಟ್ಕೊಂಡ್ಬಿಟ್ರೆ ಅಂತೂ ಸಕ್ಕತ್ತಾಗಿ ಕಾಣಿಸುತ್ತೆ. ಇದ್ರ ಪ್ರೈಸ್ ಬಂದು 18,000 ರುಪೀಸ್ ಏನೋ ಇದೆಯಾ ಹೇಳಿ. ಸಿಂಧು ಹೇಳ್ತಾ ಇದ್ಲು ನಾನು ಕಟ್ಕೊಳ್ಳಲ್ಲ, ಇದು ಮಮ್ಮಿ ಕೊಡ್ತೀನಿ ಅಂತ. ಏನೋ ಒಂದು ಮಾಡ್ಕೊಡ್ಲಿ. ಇದು ಕೂಡ ತುಂಬ ಚೆನ್ನಾಗಿದೆ ಸ್ಯಾರಿ, ಪೂರ್ತಿ ಇದೇ ರೀತಿ ಬಂದಿರುವಂಥದ್ದು. ಇವಾಗೆಲ್ಲ ಈ ಥರ ಏನಂತಾರೆ ಇದನ್ನೇನು ಏನೋ ಝರಿ ಅಂತಾರೆ, ನನಗೆ ನೆನಪಾಗ್ತಾಯಿಲ್ಲ. ಸೊ ಇದು ಟ್ರೆಂಡಿ ಆ್ಯಕ್ಚುಲಿ, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಉಟ್ಕೊಂಡ್ರೆ ಅಂತೂ ಸೂಪರ್. ನಾನು ಹೇಳ್ತಾ ಇದ್ದೆ, ನಿಂಗೆ ತೊಗೊಂಬಂದ್ಮೇಲೆ ಇಷ್ಟ ಆಗಿಲ್ಲ ಅಂದರೆ ಹೇಳು, ನಾನೇ ತೊಗೊಂಡ್ಬಿಡ್ತೀನಿ ಅಂತ. ಸೊ ಇಷ್ಟು 4 ಸ್ಯಾರಿ ತೊಗೊಂಬಂದೆ. ಚಿಕ್ಕಮ್ಮಗೂ ವಿಡಿಯೋ ಕಾಲ್ ಮಾಡಿದ್ದೆ. ಚಿಕ್ಕಮ್ಮ ಅವ್ರದ್ದು ಒಂದು ಗ್ರ್ಯಾಂಡ್ ಫಂಕ್ಷನ್ ಬರ್ತಾ ಇದೆ ಆಯಿತಾ, ಅದು ನಿನ್ನ ರಿವೀಲ್ ಮಾಡಲ್ಲ ನಿಮ್ಮ ಜೊತೆ, ನಾನು ಆದಷ್ಟು ಬೇಗ ರಿವೀಲ್ ಮಾಡ್ತೀನಿ. ಓಕೆ, ಅದಕ್ಕೆ ಜಾಸ್ತಿ ಸ್ಯಾರೀಸ್ ಪರ್ಚೇಸ್ ಮಾಡೋದಿದೆ ಅವರು. ಹಾಗಾಗಿ ಅವ್ರಿಗೆ ನಾನು ತೋರ್ಸೋವಾಗ ಅವ್ರು ಸ್ವಲ್ಪ ಬ್ಯುಸಿ ಆಗಿದ್ರು, ರಿಜಿಸ್ಟ್ರೇಷನ್ ಎಲ್ಲ ಅಂತ ಬಾಯಿ ಬಿಟ್ಬಿಟ್ಟೆ. ನನ್ನ ಬಾಯಲ್ಲಿ ಏನೂ ಇರಲ್ಲ ಅಂತ ಬ್ಯುಸಿ ಇದ್ರು, ಹಾಗಾಗಿ ಅವ್ರು ನೋಡೋಕ್ಕಾಗಿಲ್ಲ ಅವತ್ತು. ನೆಕ್ಸ್ಟ್ ಹೋಗೋಣ ಅಂತ ಹೇಳಿದ್ದಾರೆ, ಹಾಗಾಗಿ ಅವ್ರಿಗೆ ತೊಗೊಂಬಂದಿಲ್ಲ. ಇಷ್ಟು ಪರ್ಚೇಸ್ನ ಮಾಡ್ಕೊಂಡ್ಬಂದಿದ್ದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಭರ್ಜರಿ ಶಾಪಿಂಗ್ ಇದ್ದೀನಿ. ಸೊ ನೋಡಿದ್ರಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಇದರಲ್ಲಿ ಅಂದ್ಬಿಟ್ಟು ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಇವತ್ತು ಇಷ್ಟು ವ್ಲಾಗ್ ಆಗಿತ್ತು. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಗೋಲ್ಡ್ ಚೋಕರು 42 45 ಗ್ರಾಮ್ಸ್ ಆಲ್ಮೋಸ್ಟ್ ಅಷ್ಟರಲ್ಲಿ ತೊಗೊಂಡು, ಜೊತೆಗೆ ಇಯರಿಂಗ್ಸ್ ಕೂಡ ತೊಗೊಂಡಿದ್ದೆ, ಚೋಕರ್ಗೆ ಮ್ಯಾಚ್ ಆಗೋವಂಥ ಇಯರಿಂಗ್ಸು. ಅದು ಒಂದು 7 ಗ್ರಾಮ್ಸ್ ಏನೋ ಇತ್ತು. ಆಲ್ಮೋಸ್ಟ್ 50-52 ಗ್ರಾಮ್ಸ್ ಅಷ್ಟು ಗೋಲ್ಡ್ನ ನಾನು ಲಾಸ್ಟ್ ಇಯರ್ ಪರ್ಚೇಸ್ ಮಾಡಿದ್ದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಈ ವರ್ಷ ನಾನು ಗೋಲ್ಡ್ ಪರ್ಚೇಸ್ ಮಾಡ್ತೀನಾ ಇಲ್ವಾ ಅನ್ನೋದು ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒಂದು ತೊಗೊಂಡ್ರೆ ನಾನು ಏನು ತೊಗೊಳ್ಬೋದು ಅಂತ ಗೆಸ್ ಮಾಡಿ. ಓಕೆ, ಗೆಸ್ ಮಾಡಿದವ್ರಿಗೆ ನಾನು ಅವ್ರಿಗೆ ಒಂದು ಸ್ಯಾರಿನ ಗಿಫ್ಟ್ ಆಗಿ ಕೊಡ್ತೀನಿ. ಓಕೆ, ಸೊ ನನ್ನ ಹತ್ರ ಯಾವ ಸ್ಯಾರಿ ಅಂತ ನಾನು ಹೇಳಲ್ಲ, ಬಟ್ ನಾನು ಸ್ಯಾರಿ ಸೇಲ್ ಮಾಡ್ತೀನಲ್ಲ, ಅದರಲ್ಲಿ ಒಂದು ಸ್ಯಾರಿನ ಗಿಫ್ಟಾಗಿ ಕೊಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮಗೆ ಗಿಫ್ಟಾಗಿ ಕೊಡ್ತೀನಿ. ಬಟ್ ಸೊ ನನಗೇನು ಗೋಲ್ಡ್ನ ಪರ್ಚೇಸ್ ಮಾಡ್ಬೋದು ಅಂತ ಗೆಸ್ ಮಾಡಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಮೇಲೆ ರೂಲ್ಸ್ ಏನು ಅಂದರೆ, ಒಬ್ಬರೇ 2-3 ಆಪ್ಷನ್ಸ್ ಎಲ್ಲ ಕಳ್ಸಂಗಿಲ್ಲ, ಒಬ್ಬರೇ ಒಂದೇ ಆಪ್ಷನ್ನ ಹೇಳಬೇಕು. ಸೊ ಏನು ತೊಗೊಳ್ಬೋದು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಈ ಮಂತ್ ಪೂರ್ತಿ ಶಾಪಿಂಗ್, ವರಮಹಾಲಕ್ಷ್ಮಿ ಹಬ್ಬ, ಸತ್ಯನಾರಾಯಣ ಸ್ವಾಮಿ ವ್ರತ, ರೂಪೇಶ್ ಬರ್ಡೇ, ಯದುವೀರ್ ಬರ್ಡೇ, ಯಪ್ಪ ಎಷ್ಟು ಖರ್ಚು. ಸೊ ಬನ್ನಿ, ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಡ್ತೀನಿ. ಇಷ್ಟ ಆಗಿದೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರೋದು ಮಾತ್ರ ಮರಿಬೇಡಿ. ಜೊತೆಗೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಹೇಳ್ಬೇಡಿ, ಇಷ್ಟಿಷ್ಟು ಕಾಸ್ಟ್ಲಿ ಸ್ಯಾರಿ ಯಾಕೆ ತೊಗೊಳ್ತೀರಾ, ಹಂಗೆ ತೊಗೊಳ್ತೀರಾ, ಹಿಂಗೆ ತೊಗೊಳ್ತೀರಾ ಅಂತ. ಇರೋದು ಜೀವನ ಒಂದೇ, ಒಂದೇ ಜೀವನದಲ್ಲಿ ಎಲ್ಲನೂ ಎಂಜಾಯ್ ಮಾಡಬೇಕು, ಜೊತೆಗೆ ಸೇವಿಂಗ್ಸು ಮಾಡಬೇಕು. ಸಾಲ ಮಾಡೋಕ್ಕೆ ಹೋಗಬೇಡಿ, ಕಷ್ಟಪಟ್ಟು ದುಡೀರಿ. ಸ್ವಲ್ಪ ಲೇಟ್ ಆದಮೇಲೆ ಸ್ವಲ್ಪ ಸ್ವಲ್ಪ ಸೇವಿಂಗ್ ಮಾಡಿ ನಿಮ್ಮ ಲೈಫಲ್ಲಿ ಏನೇನು ಮಾಡಬೇಕು ಅಂದ್ಕೊಂಡಿದ್ದು, ಏನೇನು ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ದು ಎಲ್ಲ ಎಂಜಾಯ್ ಮಾಡಿ. ಓಕೆನಾ? ಇದು ನಾನು ಹೇಳೋದು. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ ಅಂತಿಲ್ಲ. Take care, bye, lots of love.